ಏನಿದೆ ಸರ್ ಮುಳಬಾಗಿಲಿಗೆ? ಅತಿ ಹೆಚ್ಚು ಮತಗಳು ಕೊಟ್ಟಿದ್ದಾರೆ, ಮುಂದೆ ಏನು ಯಾವ ತರ?
ಸರ್, ಇವಾಗ ಏನು ನಮ್ಮ ಅನುದಾನ ಅಲ್ಲಿ ಬಂದಿದೆಯೋ ಅದರಲ್ಲಿ ಏನು ಶಾಸಕರು ಒಂದು ಇದೇನಾ ಲೈಟ್ಸ್, ಅದೇನು ಲೈಟ್ಸು ಮುಳಬಾಗಿಲು ಟೌನಲ್ಲಿ ಬೇಕು ಅಂದಿದ್ದಕ್ಕೆ ಅದು ನಮ್ಮ ಅನುದಾನ ಕೊಟ್ಟಿದ್ದೀವಿ.
ಹಾ ನೆಕ್ಸ್ಟ್
ಮತ್ತು ನೆಕ್ಸ್ಟು ಸೆಕೆಂಡ್ ಫೇಸ್ ಇನ್ನೊಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಬರುತ್ತೆ. ಅದನ್ನು ಮತ್ತೆ ನಾಯಕರು ಮತ್ತು ಶಾಸಕರು ಮತ್ತೆ ಏನು ಲಿಸ್ಟ್ ಕೊಡ್ತಾರೋ ಊರುಗಳಲ್ಲಿ ಏನು ಕೆಲಸ ಆಗಬೇಕು ಅಂತ ಅದನ್ನು ಒಂದು ಪಟ್ಟಿ ಮಾಡಿ ಇದು ಮಾಡ್ತಾ ಇದ್ದೀವಿ. ಶಾಸಕರು ನಿನ್ನೆ ಹೇಳ್ತಾಯಿದ್ರು ಮುಳಬಾಗಿಲು ಮತ್ತು ಕೋಲಾರು ಮತ್ತು ಹಂಗೆ ಕಂಟಿನ್ಯೂಯೇಷನ್ ಇದ್ರದ್ದು ರೈಲ್ವೆ ಟ್ರ್ಯಾಕ್ ಒಂದು ರೈಲ್ವೆ ಏನು ಸರ್ವೆ ಆಗಿದೆಯೋ ಎರಡು ಸಾವಿರದ ಹನ್ನೆ ಹನ್ನೆರಡರಲ್ಲಿ ಅದನ್ನೊಂದು ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ. ಅದು ಆಲ್ರೆಡಿ ನಾವು ಕೇಂದ್ರ ಸರ್ಕಾರದಲ್ಲ ಮಾತಾಡುವಾಗ ಲ್ಯಾಂಡ್ ಅಕ್ವಿಸಿಷನ್ ಸ್ಟೇಟ್ ಗೌರ್ಮೆಂಟ್ ಮಾಡಿಕೊಟ್ರೆ ರೈಲ್ವೆ ಪ್ರೋಸೆಸ್ ಏನಿದೆಯೋ ಆ ಪ್ರಾಜೆಕ್ಟ್ ನಾವು ರೆಡಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದನ್ನು ಆಲ್ರೆಡಿ ಇವಾಗ ಕೋಲಾರಿಂದ ನರಸಾಪುರ ಮತ್ತು ವೈಟ್ ಫೀಲ್ಡ್ಗೆ ಏನು ಕೇಳಿದ್ದೀವೋ ಆಲ್ರೆಡಿ ನಮ್ಮ ಅಲ್ಲಿ ಇರೋ ಶಾಸಕರು ಮತ್ತು ಜಿಲ್ಲಾ ಮಂತ್ರಿಗಳಿಬ್ಬರು ಮುಖ್ಯಮಂತ್ರಿ ಹೋಗಿ ಭೇಟಿ ಮಾಡೋಣ ಅಂತಿದ್ದಾರೆ. ಅದು ಇದು ಎರಡು ಪ್ರಾಜೆಕ್ಟ್ಸ್ನ ಲ್ಯಾಂಡ್ ಅಕ್ವಿಸಿಷನ್ ಮಾಡಿಕೊಡಿ ಅಂತ ಒಂದು ಪತ್ರ ಕೊಡ್ತಾ ಇದ್ದೀನಿ. ಸೊ ರೈಲ್ವೆ ವಿಚಾರದಲ್ಲಿ ಅದೊಂದಿದೆ. ಮತ್ತು ಸಿಕ್ಸ್ ಲೇನ್ ಏನು ಆಗಬೇಕು ಅಂತ ಏನು ಪ್ರಪೋಸಲ್ ಕೊಟ್ಟಿದ್ದೀವೋ ಅದು ಹೆಚ್ಚಾಗಿ ನಮ್ಮ ಮುಳಬಾಗಿಲು ಕ್ಷೇತ್ರದಲ್ಲೇ ಆಗುತ್ತೆ, ತಂಬಳ್ಳಿ ಬಿಟ್ಟರೆ. ಸೊ ಅದು ಒಂದು ನ್ಯಾಷನಲ್ ಹೈವೇದೊಂದು ಮತ್ತು ರೈಲ್ವೇಸ್ ಇವೆರಡು ಪ್ರಾಜೆಕ್ಟ್ಸ್ ರೆಡಿ ಮಾಡ್ತಾ ಇದ್ದೀವಿ. ತ್ರಿಬಲ್ ಆರ್ದು ಏನು ಒಂದು ಪ್ರಪೋಸಲ್ ಕೊಟ್ಟಿದ್ದೀವೋ ಅದು ಆಲ್ರೆಡಿ ನಮ್ಮ ಸೋಮಣ್ಣ ಸಾಹೇಬ್ರ ಹತ್ರ ಇದೆ. ಬಟ್ ಅದು ಅನುದಾನ ಮತ್ತು ಸ್ಟೇಟ್ ಗೌರ್ಮೆಂಟ್ ಮ್ಯಾಚಿಂಗ್ ಗ್ರ್ಯಾಂಟ್ಸ್ ಕೊಡಬೇಕಾಗುತ್ತೆ. ಆ ಸ್ಟೇಟ್ ಗೌರ್ಮೆಂಟ್ಸ್ ಅವ್ರು ನಾವು ಕೊಡೋಕ್ಕಾಗಲ್ಲ ಅಂತ ಏನೋ ಒಂದು ಮಾಹಿತಿ ಕೊಡ್ತಾರೋ ಇದು ಇದರಿಂದ ಈ ಮೂರು ಪ್ರಾಜೆಕ್ಟ್ಸು ಈ ಹಂತದಲ್ಲಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಈಗ ಕೃಷ್ಣ ನದಿ ನೀ- ನೀರು ಬಂದಿದೆ ಈಗ
ಈಚೆಗೆ ಕುಡಿಯೋ ನೀರಿಗೆ ತುಂಬಾ.
ಒಬ್ಬೊಬ್ರು ಕೇಳ್ರ ರಾಜಿಗೆ.
ಕುಪ್ಪಂಗೆ ಕುಪ್ಪಂಗೆ ಹತ್ರ ನೀರು ಬ- ಬಂದಿದೆ. ಅವಾಗ ಮಾತು ಕೊಟ್ಟಿದ್ದಾರೆ, ಎಂ ಪಿ ಚುನಾವಣೆ ಗೆದ್ದರೆ ನಾವು ಕೃಷ್ಣ ನದಿ ನೀರು ತರ್ತೀವಿ ಅಂತ ಮಾತು.
ಸರ್, ಒಂದ್ಸತಿ ಯಾವುದು ವೈಜಾಗ್ ಸ್ಟೀಲ್ ಪ್ಲ್ಯಾಂಟ್ ವಿಚಾರದಲ್ಲಿ ಮಾತಾಡುವಾಗ ನಾನು ಮತ್ತು ಕುಮಾರಸ್ವಾಮಿ ಸಾಹೇಬರು ಮತ್ತು ವೆಂಕಟರೆಡ್ಡಿ ಸಾಹೇಬ್ರು ಅವತ್ತು ಬೇರೆ ವಿಚಾರಕ್ಕೆ ಬಂದಾಗ ಅಲ್ಲಿದ್ದಾಗ ಚಂದ್ರಬಾಬು ನಾಯ್ಡು ಅವ್ರನ್ನ ಕೇಳಿದ್ವಿ ನಾವು, ಹಿಂಗೆ ಕೃಷ್ಣಾ ನದಿ ನೀರು ಬೇಕು ಅಂತ. ಯಾವ ಪ್ಲ್ಯಾನಲ್ಲಿ ನೀವು ಇದು ಇನ್ಕ್ಲೂಡ್ ಮಾಡ್ತಾ ಇದ್ದೀರಾ ಅಂದಾಗ ನಾವು ಸೇಮ್ ಏನು ನೀವು ಹೇಳ್ತಾ ಇರೋ ಕುಪ್ಪಂಗೆ ಬಂದಿದೆ, ಮದನಪಲ್ಲಿ ಮೇಲೆ ಸುಮಾರು ಒಂದು ಇಪ್ಪತ್ತು ಕಿಲೋಮೀಟ್ರ್ ಮೇ ಹಿಂದೆ ಒಂದು ರಿಸರ್ವಾಯರ್ ಇದೆ. ಅದರಿಂದ ನಾವು ಮಳೆಗಾಲದಲ್ಲಿ ನಮಗೆ ಒಂದು ಹದಿನೈದು ಟಿ ಎಮ್ ಸಿ ಕುಡಿಯೋ ನೀರಿಗೆ ಪಂಪ್ ಮಾಡ್ಕೊತೀವಿ ನಾವು, ಏನು ಕೆ ಸಿ ವ್ಯಾಲಿ ಹೆಂಗೆ ಪಂಪ್ ಮಾಡ್ಕೊತಾರೆ ಹಂಗೆ ಮಾಡ್ಕೊತೀವಿ ಅಂತ ಹೇಳಿದಾಗ ಅದನ್ನು ಒಂದು ರಫ್ ಡ್ರಾಫ್ಟ್ ಒಂದು ಕೊಡಿ ಅಂತ ಕೇಳಿದ್ದಾರೆ. ಸುಮಾರು ಒಂದು ಒಂದೂವರೆ ತಿಂಗಳಿಂದೆ ನಮ್ಮ ಮದನಪಲ್ಲಿ ಎಮ್ ಎಲ್ ಎ ಹತ್ರ ಹೋಗಿ ಅವರು ಏನು ಡಿ ಪಿ ಆರ್ ಮಾಡ್ಕೊಂಡಿದ್ದಾರೆ, ಜೆ ಜೆ ಎಮ್ ಸ್ಕೀಮಲ್ಲಿ ಹೊಸ ಡಿ ಪಿ ಆರ್ ಮಾಡ್ಕೊಂಡಿದ್ದಾರೆ. ಅವ್ರು ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನ ಹಿಂದೆ ಮಾಡಿದ್ದಾರೆ. ಅದನ್ನು ನನಗೆ ವಾಟ್ಸಪ್ ಮಾಡಿದ್ದಾರೆ. ಇದು ಇನ್ನು ನಮ್ಮ ಸೆಷನ್ಸ್ ಆಗಿದೆ. ಇವಾಗ ಸುಮ್ಮನೆ ಬರೋ ವಾರ ಯಾವಾಗಲಾದರೂ ಹೋಗಿ ಆ ಡಿ ಪಿ ಆರ್ನ ಏನು ತೊಗೊಂಡಿದ್ದಾರೋ ಅವರು ಇಂಜಿನಿಯರ್ಗಳ ಜೊತೆ ಮಾತಾಡಿ ನಮ್ಮ ಮೈನರ್ ಇರಿಗೇಷನ್ನು ಮತ್ತು ನಮ್ಮ ಡ್ರಿಂಕಿಂಗ್ ವಾಟರ್ ಸಪ್ಲೈ ಏನು ಜೆ ಜೆ ಎಮ್ ಇಂಜಿನಿಯರ್ಸ್ ಇದ್ದಾರೆ ಅವ್ರನ್ನೂ ಕರ್ಕೊಬರ್ತೀನಿ ಅಂತ ಹೇಳಿದ್ದೀನಿ. ಸುಮಾರು ನೆಕ್ಸ್ಟ್ ವಾರ ಹೋಗಿ ಒಂದು ಮಿನಿ ಡ್ರಾಫ್ಟ್ ಮಾಡಿ, ಅಂದರೆ ಹೆಂಗೆ ಆಗ್ಬೋದು ಅಂತ ಅದು ಮಾಡಿ, ಅದಾದ ಮೇಲೆ ಕುಮಾರಸ್ವಾಮಿ ಅವ್ರ ಹತ್ರ ಹೋದಾಗ ನಮ್ಮ ಕೋಲಾರ ಜಿಲ್ಲೆ ನಮ್ಮ ಶಾಸಕರು, ಇಬ್ಬರು ಶಾಸಕರು ಮತ್ತು ನಮ್ಮ ಜೆ ಡಿ ಎಸ್ ಮುಖಂಡರು ಎಲ್ಲರನ್ನೂ ಕರ್ಕೊಂಡೋಗಿ ಒಂದು ಸತಿ ಎಕ್ಸ್ಪ್ಲೇನ್ ಮಾಡಿ, ಅವರು ಏನಾದರೂ ಚಂದ್ರಬಾಬು ನಾಯ್ಡು ಹತ್ರ ಮಾತಾಡಿ ಹಿಂಗೆ ಮಾಡ್ಬೋದು ಅಂತ ಒಂದು ಇದಕ್ಕೆ ತೊಗೊಂಡ್ರೆ ಅದಾದಮೇಲೆ ಒಂದು ಡಿ ಪಿ ಆರ್ ರೆಡಿ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ. ಟಿ ಡಿ ಪಿ ಎಂ ಪಿಸ್ನು ನಾನು ಅಲ್ಲಿ ಸೆಷನ್ಸಲ್ಲಿ ಸಿಕ್ಕಿದಾಗ ಮಾತಾಡಿದಾಗ ನಮ್ಮದೇನು ಇದಕ್ಕೆ ಅಭ್ಯಂತರ ಇಲ್ಲ, ಬರೀ ಮಾನ್ಸೂನ್ ಟೈಮ್ಸಲ್ಲಿ ಮಾತ್ರ, ಅಂದರೆ ಮಳೆಗಾಲದಲ್ಲಿ ಮಾತ್ರ. ಯಾಕೆಂದರೆ ಹೋದ ವರ್ಷ ಸುಮಾರು ಎಂಟುನೂರ ತೊಂಬತ್ತು ಟಿ ಎಮ್ ಸಿ ಸಮುದ್ರಕ್ಕೆ ಹೋಗಿದೆ ಆಲ್ಮಟ್ಟಿ ಡ್ಯಾಮಿಂದ. ಸೊ ಅದನ್ನು ಡೈವರ್ಟ್ ಮಾಡಿಸಿ ನಮ್ಗೆ ಕೊಡಿ ಅಂತ ಕೇಳ್ತಾ ಇದ್ದೀವಿ. ನಾವು ಕೇಳ್ತಿರೋದು ಬರೀ ಹದಿನೈದಿಂದ ಇಪ್ಪತ್ತು ಟಿ ಎಮ್ ಸಿ ಅಷ್ಟೇ ಅಂತ ಕೇಳಿದ್ದೀನಿ. ಆ ಎಮ್ ಎಂ ಪಿಗಳು ಯಾರು ಏನು ಪ್ರಾಬ್ಲಮ್ ಕ್ರಿಯೇಟ್ ಮಾಡದೆ ಆಯಿತು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿದ್ದಾರೆ. ಸೊ ಒಂದು ಬೆಳವಣಿಗೆ ಇದು ಬಂದಿದೆ ಒಂದು ಹಂತದಲ್ಲಿ. ಸೆಕೆಂಡ್ ಹಂತದಲ್ಲಿ ಹೋದಾಗ ಆ ಕುಮಾರಸ್ವಾಮಿ ಅವ್ರನ್ನ ಮತ್ತು ದೇವೇಗೌಡರು ಸಾಹೇಬ್ರು ಮಾಡೋವಾಗ ಮಾತಾಡುವಾಗ ಅವಾಗ ನಮ್ಮ ಶಾಸಕರು ನಮ್ಮ ಎಲ್ಲರನ್ನೂ ಕರ್ಕೊಂಡೋಗಿ ಒಂದು ಒಂದು ಡ್ರಾಫ್ಟ್ ರೆಡಿ ಮಾಡಿಕೊಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.